ನಾನಿಲ್ಲಿ ನಿಮಗೆ ಪಫ್ ಸ್ಲೀವನ್ನು ಮಾಡೋದು ಹೇಳ್ಕೊಡ್ತಾ ಇದ್ದೇನೆ. ಇಲ್ಲಿ 3 ಇಂಚ್ ಮಾತ್ರ ನನಗೆ ಎಕ್ಸ್ಟ್ರಾ ಬಟ್ಟೆ ಇದೆ, ಅದರಲ್ಲೇ ಯಾವ ರೀತಿ ಪಫ್ ಸ್ಲೀವನ್ನು ಮಾಡೋದಂತ ಹೇಳ್ಕೊಡ್ತೇನೆ. ನೋಡಿ, ಇಲ್ಲಿ 3 ಇಂಚ್ ಮಾತ್ರ ಸ್ಲೀವ್, 3 ಇಂಚ್ ಮಾತ್ರ ಬಟ್ಟೆ ಇದೆ. ಇಲ್ಲಿ ಎಕ್ಸ್ಟ್ರಾ ಲೈನಿಂಗಿಂತ 3 ಇಂಚ್ ಮಾತ್ರ. ಇಲ್ಲಿ ಕೂಡ ಈ ಲೈನಿಂಗಿಗೆ 3 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಎರಡು ಸೈಡ್ ಇದು ಫೋಲ್ಡಿಂಗಲ್ಲಿದೆ, ಎರಡು ಸೈಡ್ 3 ಇಂಚ್ 3 ಇಂಚ್ ಮಾರ್ಕ್ ಮಾಡಿಕೊಂಡು, 3 ಇಂಚ್ ಇಲ್ಲಾಂದರೆ ಅಥವಾ ನಿಮಗೆ ನೀರಿಗೆಗಳು ಜಾಸ್ತಿ ಬೇಕಂದರೆ 2 ಇಂಚನ್ನು ಮಾಡ್ಕೊಳ್ಳಿ. ಈ ರೀತಿ ಬಟ್ಟೆಯನ್ನು ಸೀದಾ ಇಟ್ಕೊಂಡು ಎಲ್ಲಿ ಮಾರ್ಕ್ ಮಾಡಿರ್ತೇವೆ ಅಲ್ಲಿವರೆಗೂ ಮಾತ್ರ ಹೊಲಿಗೆಯನ್ನು ಹಾಕಿ, ಆನಂತರ ಅಲ್ಲಿಂದ ನೀರಿಗೆಗಳನ್ನು ಮಾಡ್ತಾ ಬರಬೇಕು. ಈ ರೀತಿ ನೀರಿಗೆಗಳನ್ನು, ಅಂದರೆ ನಿಮಗೆ ಬ್ಯಾಕ್ ಮತ್ತು ಫ್ರಂಟ್ ಸೆಂಟ್ರಲ್ಲೇ ನೀರಿಗೆಗಳು ಬರುತ್ತೆ, ಹಾಗಾಗಿ ಈ ಮಾರ್ಕನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಈ ಕಡೆ ಕೂಡ ಎಲ್ಲಿಗೆ ಮಾರ್ಕ್ ಮಾಡಿರ್ತೇವೋ ಅಲ್ಲಿವರೆಗೂ ಮಾತ್ರ ನೀರಿಗೆಗಳನ್ನು ಮಾಡಿ ಈ ರೀತಿ ಅಳತೆ ನೋಡ್ತಾ ಮಾಡಿ. ಮಾರ್ಕ್ ಇಲ್ಲಿ ಇದೆ, ಇನ್ನೂ ಒಂದು ನೀರಿಗೆ ಆಗುತ್ತೆ ನೋಡಿ. ಮೇನ್ ಫ್ಯಾಬ್ರಿಕ್ ಮತ್ತು ಕೆಳಗಿನ ಲೈನಿಂಗ್ ಇಲ್ಲಿ ಕರೆಕ್ಟಾಗಿ ಬರಬೇಕು. ಈ ರೀತಿ ಮಾಡಿದ್ದೇನೆ. ಆನಂತರ ಇಲ್ಲಿ ಲೈನಿಂಗ್ ಮೇಲೆ ಹೊಲಿಗೆಯನ್ನು ಹಾಕ್ಕೊಳ್ತಾ ಬನ್ನಿ. ಈ ರೀತಿಯಾಗಿ ಇಲ್ಲಿ ನೀರಿಗೆ ಇದ್ದಲ್ಲಿ ಯಾವ ಕಡೆ ನೀರಿಗೆ ಇರುತ್ತೋ ಅದೇ ಕಡೆ ಇಲ್ಲಿ ಕೂಡ ನೀರಿಗೆಯನ್ನು ಮಾಡ್ಕೊಳ್ತಾ ಬನ್ನಿ. ಈ ರೀತಿಯಾಗಿ ಪಫ್ ಸ್ಲೀವನ್ನು ಮಾಡಲು ಇದು ಈಸಿಯಾದ ಮೆಥಡ್. ಈ ರೀತಿ ಮಾಡೋದ್ರಿಂದ ಕರೆಕ್ಟಾಗಿ ಮೆಜರ್ಮೆಂಟ್ ಬರುತ್ತೆ. ಇದು ಪಫ್ ಸ್ಲೀವ್ ಮಾಡೋ ಈಸಿಯಾದ ಮೆಥಡ್. ಇಷ್ಟಾದ ನಂತರ ಈಗ ಎರಡು ಸ್ಲೀವನ್ನು ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಈಗ ಈ ರೀತಿ ರೆಡಿಯಾಗಿದೆ. ಈ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ತೆಗೆಯಿರಿ ಎಕ್ಸ್ಟ್ರಾ ಬಟ್ಟೆ.
ಈ ರೀತಿ ರೆಡಿಯಾಗಿದೆ. ನನಗೆ ಬಟ್ಟೆ ಕಡಿಮೆ ಇರೋದ್ರಿಂದ ಪಫ್ ಕಡಿಮೆ ಆಗಿದೆ. ಆನಂತರ ಇನ್ನೊಂದು sleeve ಕೂಡ ಅದೇ ರೀತಿ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ piping ಮಾಡೋದು. ನೀವು ಹಿಂಭಾಗ ಮತ್ತು ಮುಂಭಾಗವನ್ನು ನೋಡಿಕೊಂಡು ಇಲ್ಲಿ ಮೇಲಿನ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಈಗ piping ಮಾಡಲು ನಾನು 1 ಇಂಚ್ ಅಗಲ ಬಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. sleeve piping ಇದು ಕಾಂಟ್ರಾಸ್ಟ್ ಕಲರಲ್ಲಿದೆ. ಇದಕ್ಕೆ ಒಂದು ಸೈಡ್ ಈ ರೀತಿ ಸಣ್ಣದಾಗಿ ಸ್ಟಿಚ್ ಹಾಕೊಳ್ತಾ ಇದ್ದೇನೆ. ಈ ರೀತಿಯಾಗಿ. ಈ ರೀತಿ ಆದ ನಂತರ ಈಗ ಅದಕ್ಕೆ piping ಮಾಡಲು ಸ್ಟ್ರೇಟ್ ಬಟ್ಟೆಯನ್ನು ತೆಗೆದುಕೊಂಡಿದ್ದೇನೆ ನಾನಿಲ್ಲಿ. ಈ ರೀತಿ ಈ ಬಟ್ಟೆಗೆ piping ಬಟ್ಟೆಯನ್ನು ಇಟ್ಟು ಅಟ್ಯಾಚ್ ಮಾಡಿ ಈ ರೀತಿಯಾಗಿ ನಿಮಗೆ ಪೈಪಿಂಗನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ನಾನಿಲ್ಲಿ ಇಷ್ಟು ಸಣ್ಣದಾಗಿ ಬರೋ ಥರ ಬಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. ಈ ರೀತಿ ಒಳಗಡೆ ಹೊಲಿಸಿ ಇದನ್ನು ಮಡಚಿ ಹೊಲಿದ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಎರಡು sleeve ಇದೇ ರೀತಿ ರೆಡಿ ಮಾಡ್ಕೊಂಡಿದ್ದೇನೆ ನಾನಿಲ್ಲಿ. ಈಗ ಈ ರೀತಿ ರೆಡಿಯಾಗಿದೆ sleeve.